ರೀ ಇದು ತಗೊಳ್ರಿ, ಮಲ್ಲಿಗೆ ಹೂ ಮುಡಿಸ್ರಿ ನನಗೆ.
ಈ ಬಿಸಿಲಾಗ ಎಲ್ಲಿ ಮುಡ್ಕೋತೀಯ ಬಿಡು ಚಿನ್ನ, ಮನೆಗೆ ಹೋಗಿ ಕೈಕಾಲು ಮುಖ ತೊಳೆದು ನೀಟಾಗಿ ತಲೆ ಬಚ್ಕೊಂಡು ಆಮೇಲೆ ಮುಡ್ಕೊಳ್ಳುವಂತೆ.
ಮತ್ತೆ ಕೈ ಕಾಲು ಮುಖ ತೊಗೋಬೇಕು? ಸ್ನಾನನ ಮಾಡಿ ಬಂದಿದ್ದೀರಿ ನಾನು ಬರ್ಬೇಕಾದ್ರ. ಮುಡಿಸ್ರಿ ನೀವು.
ಹಂಗಲ್ಲ ಗಂಗಾ, ನಾನು ಹೇಳ್ತಿರೋದು ಈಗ ಮುಡ್ಕೊಂಡೆ ಅಂತಂದ್ರೆ ಮನೆಗೆ ಹೋಗೋ ಮಟ್ಟ ಬಿಸಿಲಾಗೆಲ್ಲ ಹೂವು ಬಾಡೋಗ್ತಾವು. ಪಾಪ ಅಜ್ಜಿ ಪ್ರೀತಿಯಿಂದ ಕೊಟ್ಟೈತೆ, ಅದನ್ನ ಯಾಕೆ 10 ನಿಮಿಷದ ದಾರಿಗೆ ಪಾಪ ಬಾಡು ಇದು ಮಾಡ್ತೀಯ? ಅದಕ್ಕೆ ಮನೆಗೆ ಹೋಗಿ ತಲೆಗೆಲೆ ನೀಟಾಗಿ ಬಚ್ಕೊಂಡು ಆಮೇಲೆ ಮುಡ್ಕೊಳ್ಳುವಂತೆ. ಬಾ ಇಲ್ಲಿ, ಮಾವಿನಕಾಯಿ ಕಿತ್ಕೊಡ್ಬೇಕಂದೆಲ್ಲ ಯಾವ್ಯಾವ ಹೇಳ್ ಬಾ.
ಬೇಡ ಹೋಗ್ರಿ ನಂಗೆ ಮಾವಿನಕಾಯಿ.
ಮಾವಿನಕಾಯಿ ಬೇಡ ಅಂದ್ರೆ ಮೊದಲೇ ಹೇಳ್ಬೇಕೇನಿಲ್ಲ ಗಂಗಾ, ಹಂಗೆ ಹೋಗ್ಬಿಡ್ತಿದ್ವಿ ಗಾಡಿ ತಗೊಂಡು. ಇಲ್ಲೆಲ್ಲ ನಿಲ್ಲಿಸಿ ಗದ್ದೆಗೊಳಗಿಂದ ನಡ್ಕೊಂಡು ಬರೋದೇನಿತ್ತು? ಬೇಡ ಅಂದ್ರೆ ನಡಿ ಹೋಗೋಣ, ಬೇಗಾದ್ರೂ ಹೋಗ್ತೀವಿ ಮನೆಗೆ.
ಹೋಗ್ರಿ ನೀವು, ಬರೀ ಮನೆಗೆ ಹೋಗೋದೇ ವಿಚಾರ ಮಾಡತ್ತೀರಿ. ನಿಮ್ಮ ಜೊತೆ ಸ್ವಲ್ಪ ಹೊತ್ತು ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಾನು ಬಂದ್ರೆ ಮನೆಗೆ ಹೋಗೋಣ ಅನ್ನತ್ತೀರಿ. ಆಯ್ತು ಬರ್ರಿ ಹೋಗೋಣ.
ಓಹೋ, ನೀನು ಹಂಗೆ ಹೇಳಕ್ ಬಂದೆ? ಸಾರಿ ಗಂಗಾ, ನನ್ಗೆ ಅರ್ಥನ ಆಗ್ಲಿಲ್ಲ. ಇಷ್ಟಕ್ಕೆಲ್ಲ ಯಾರಾದ್ರೂ ಸಿಟ್ಟಾಗ್ತಾರ ಹೇಳು? ಬಾ, ಮಲ್ಲಿಗೆ ಹೂ ಮಾಡಿಸ್ತೀನಿ.
ಬೇಡ ಬರ್ರಿ ಹೋಗೋಣ.
ಕಾಂಚನ ಕೋಪವೇ ಪ್ರೇಮದ ಬಿಂಬ ನೀನಾದರೆನ ನಿನ್ನ ಪ್ರತಿಬಿಂಬವೇ, ಪ್ರೇಮದ ಬಿಂಬ ನೀನಾದರೆನ ನಿನ್ನ ಮರುಬಿಂಬವೇ.
To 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 ನಿನ್ನ ಜೊತೆ ನಾ ಟು ಟು, ಆನೆ ಮೇಲೆ ಟು ಟು ಟು, ಒಂಟೆ ಮೇಲೆ ಟು ಟು ಟು, ನಿನ್ನ ಜೊತೆ ನಾ to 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 to.
Kanchana ಕೋಪವೇ ಪ್ರೇಮದ ಬಿಂಬ ನೀನಾದರೆನ ನಿನ್ನ ಪ್ರತಿಬಿಂಬವೇ, ಪ್ರೇಮದ ಬಿಂಬ ನೀನಾದರೆನ ನಿನ್ನ ಮರುಬಿಂಬವೇ.
To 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 ನಿಮ್ಮ ಜೊತೆ ನಾ to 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 to.
Wow, so beautiful.
ನಿಜಾನ ರೀ?
ಹ್ಞೂ ಗಂಗಾ, ಮಲ್ಲಿಗೆ ಹೂವು ಮುಡ್ಕೊಂಡಿರೋದಕ್ಕೆ ನೀನು ಚೆನ್ನಾಗಿ ಕಾಣ್ತಿದ್ಯೋ ಇಲ್ಲ ನೀನೇ ಇಷ್ಟು ಚೆನ್ನಾಗಿದೆಯೋ ಒಂದು ಗೊತ್ತಾಗ್ತಾ ಇಲ್ಲ. ಟೋಟಲಿ ಕನ್ಫ್ಯೂಸ್ ಆಗಿದ್ದೀನಿ ನಾನು.
ಆಹಾ ಹಾ, ಹೊಗಳಿ ಅಟ್ಟ ಕೆರ್ಸೋದಂದ್ರೆ ಇದ ಅನ್ಸುತ್ತೆ. ಹೋಗ್ರಿ.
ಅಟ್ಟನಾ? ಇಲ್ಲ, ಅಟ್ಟ ಎಲ್ಲ ಐತ್ ಗಂಗಾ, ಎಲ್ಲಿ ಕಾಣತಾನೆ ಇಲ್ಲ. ನಾವ್ ಇರೋದು ಹೊಲದಲ್ಲಿ, ಮೇಲೆ ಆಕಾಶ ಕೆಳಗೆ ಭೂಮಿ ಅಷ್ಟು ಬಿಟ್ರೆ ಯಾವ ಅಟ್ಟ ಇಲ್ಲ, ಹತ್ತಕ್ಕೆ ಏನೇನು ಕಾಣತಿಲ್ಲ ನನ್ಗೆ.
ಏನು ಗೊತ್ತೇ ಇಲ್ಲ ಅನ್ನೋಂಗೆ ಮಾತಾಡತ್ತೀರಿ. ಇದು ಗಾದೆ ಮಾತಂತ ಗೊತ್ತಿದ್ದು ಗೊತ್ತಿದ್ದು ಹೇಳತ್ತೀರಿ, ನಂಗೇನು ಗೊತ್ತಾಗಲ್ಲ ಅಂತ ಅನ್ಕೊಂಡಿರಿ. ಬರ್ರಿ, ಮಾವಿನಕಾಯಿ ಕಿತ್ಕೊಳ್ಳೋ ಟೈಮ್ ಆಕೈತ್ ಮತ್ತೆ.
ಟೈಮ್ ಎಲ್ಲ ಆಗೈತೆ ಗಂಗಾ, ಈಗ 6 ಗಂಟೆ ಆಗೈತಿ. ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ 7:30 8 ಗಂಟೆ ಹಂಗೆ ಹೋಗೋಣಂತ.
ಅಯ್ಯೋ ರೀ, ನಾನು ಸುಮ್ಮನೆ ತಮಾಷೆಗಾಗಿ ಹೇಳಿದ್ದಿಲ್ಲ ಟೈಮ್ ಸ್ಪೆಂಡ್ ಮಾಡೋಣಂತ. ನೀವು ನೋಡಿದ್ರೆ ರಾತ್ರಿ 7 ಗಂಟೆವರೆಗೂ ಇದ್ದು ಹೋಗೋಣ ಅನ್ನತ್ತೀರಿ. ಬೇಡ, ಮೊದ್ಲು ಇಲ್ಲಿ ಕರಡಿ ಅವು ಇವು ಓಡಾಡತ್ತವಂತ ಮಾವ ಹೇಳತ್ತಿದ್ರು ಮೊನ್ನೆ. ಇವತ್ತು ಮಾವನೂ ಬಂದಿಲ್ರಿ, ನನಗೆ ಹೆದರಿಕೆ ಆಗತೈತೆ. ಬರ್ರಿ ಹೋಗೋಣ, ಒಂದು ನಾಲ್ಕು ಮಾವಿನಕಾಯಿ ಕಿತ್ಕೊಂಡು ಹೋಗೋಣ. ಮಾವಿನಕಾಯಿ ಕಿತ್ಕೊಂಡು ಹೋಗಿ ಅಲ್ಲಿ ಪೆರ್ಲೆ ಹಣ್ಣಿದಾವೆ, ಪೆರ್ಲೆ ಹಣ್ಣು ಕಬ್ಬಿನ ಗದ್ದೆಗೆ ಹೋಗಿ ಒಂದೆರಡು ಕಬ್ಬು ಮುರ್ಕೊಂಡು ಹೋಗೋಣ ಬರ್ರಿ.
ನೋಡಿ, ಎಲ್ಲಾನು ನೀನ ಹೇಳ್ತೀಯ. ಟೈಮ್ ಸ್ಪೆಂಡ್ ಮಾಡೋಣಂತಾನು ಹೇಳ್ದೆ, ಸಿಟ್ಟಾದೆ. ಈಗ ನೀನ ಬೇಗ ಹೋಗೋಣ ಅನ್ನತ್ತೀಯ. ಒಳ್ಳೆ ಹುಡುಗಿ. ಈಗ ಮಾವಿನಕಾಯಿ ಕಿತ್ಕೊಂಡು ಅಲ್ಲಿ ಪ್ಯಾರ್ಲೆ ಹಣ್ಣು ಕಿತ್ಕೊಂಡು ಕಬ್ಬು ಮುರ್ಕೊಂಡು ಹೋಗೋಷ್ಟೊತ್ತಿಗೆ 7 ಗಂಟೆ ಏನು 8:30 ಆಗಿರ್ತೈತೆ.
ಹೌದ್ರಿ, ಹಂಗಾದ್ರೆ ಬೇಡ ಬಿಡ್ರಿ, ಮಾವಿನಕಾಯಿ ಅಷ್ಟೇ ಕಿತ್ಕೊಂಡು ಹೋಗೋಣ ಬರ್ರಿ. ರೀ, ಏನು ಮಾಡತ್ತೀರಿ? ನಿಮ್ಮ ಕಣ್ ಮುಂದೆನೆ ಎಷ್ಟು ದೊಡ್ಡದ ಮಾವಿನಕಾಯಿ ಐತೆ ನೋಡ್ರಿ, ಅದನ್ನು ಕಿತ್ಕೊಡ್ರಿ, ಉಪ್ಪಿನಕಾಯಿ ಹಾಕಕ್ಕೆ ಚಲೋ ಇರ್ತೈತೆ.
ದೊಡ್ಡದ ಮಾವಿನಕಾಯಿ ಹರಿಯೋದು ಬೇಡ ಗಂಗಾ, ಮರದೆಲ್ಲ ಇರ್ಲಿ ಅವು. ಇನ್ನೇನು ಸ್ವಲ್ಪ ದಿನದಲ್ಲಿ ಹಣ್ಣು ಅದಾಗ ತಿನ್ನಕ್ ಬರ್ತಾವ. ಭಾಳ ಸಿಹಿ ಐತಿದ್ ಹಣ್ಣು. ಎಷ್ಟು ಸಿಹಿ ಐತಂದ್ರ ಇದ್ರದ್ದು ಉಪ್ಪಿನಕಾಯಿ ಹಾಕೋದ ವೇಸ್ಟ ನೀನು. ಮರದೆಲ್ಲ ಬಿಟ್ರೆ ಇವು ಕಾಯಿ ದೊಡ್ಡದಾಗಿ ಸಿಹಿಯಾದ ಮಾವಿನ ಹಣ್ಣು ಆಗ್ತಾವ. ಅವಾಗ ನಿನ್ನ ಮಾವಿನ ಹಣ್ಣು ಜ್ಯೂಸು ಸೀಕರ್ಣೆ ಎಲ್ಲ ಮಾಡ್ಕೋಬಹುದು. ಅದಕ್ಕೆ ಬೇಡ, ದೊಡ್ಡವು ಇರ್ಲಿ. ಮಿಡಿ ಮಾವಿನಕಾಯಿ ಎಲ್ಲಾದ್ರೂ ಕಣ್ಣಿಗೆ ಬಿದ್ರೆ ಹೇಳಿ, ಇನ್ನೊಂದೆರಡು ಕಿತ್ಕೊಡ್ತೀನಿ. ಜಲ್ದಿ ಮನೆಗೆ ಹೋಗೋಣ ನಡಿ, ಟೈಮ್ ಆಯ್ತು.
ಹ್ಞೂ ಹ್ಞೂ ಆಯ್ತು ತಗೊಳ್ರಿ, ದೊಡ್ಡ ಮಾವಿನಕಾಯಿ ಕಿತ್ಕೊಡೋದು ಬೇಡ ನನಗೆ. ನೀವು ಹೇಳೋದು ಕರೇನ, ಹಣ್ಣಾದ್ರೆ ಮ್ಯಾಂಗೋ ಜ್ಯೂಸು ಸೀಕರ್ಣೆ ಎಲ್ಲ ಮಾಡಕ್ಕೆ ಬರ್ತೈತೆ ರೀ. ಆ ಮಾವಿನ ಮರದ ಕೆಳಗೆ ನೋಡ್ರಿ, ನಾಲ್ಕು ಮಾವಿನ ಮಿಡಿ ಇರೋದು ಗೊಂಚಲು ಹೆಂಗೆ ನೆದ್ ಬಿದ್ದೈತೆ, ಅದಷ್ಟ ಅರ್ಥ ಕೊಡ್ರಿ. ಆಮೇಲೆ ನಾನು ಯಾವುದು ಕೇಳಲ್ಲ, ಹೋಗ್ಬಿಡೋಣ್ರಿ ಮನೆಗೆ ಪ್ಲೀಸ್ ರೀ, ಆದಷ್ಟ ಪ್ಲೀಸ್.
ಎಲ್ಲಿದಾವ ಅವು? ಮೇಲಿರವ?
ಅವು ಅಲ್ರಿ ನಾನು ಹೇಳ್ತಿರೋದು, ಇಲ್ಲ ಇದಾವ ನೋಡ್ರಿ, ಇರ್ರಿ ನಾನು ಕಿತ್ಕೋತೀನಿ. ನೋಡ್ರಿ, ಇವ ಮಾವಿನಕಾಯಿ ನಾನು ಹೇಳಿದ್ದೆ. ಬರ್ರಿ ಈಗ ಮನೆಗೆ ಹೋಗೋಣ.
ಹ್ಞೂ ಹ್ಞೂ ಈಗ ಮನೆಗೆ ಹೋಗೋದು ಬೇಡ ಗಂಗಾ. ಇನ್ನು ನನಗೆ ಇನ್ನೂ ಸ್ವಲ್ಪ ಹೊತ್ತು ಇಲ್ಲಿದ್ದು ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅನ್ಸತೈತೆ. ಆರಾಮಾಗಿ ಆಮೇಲೆ ಹೋದ್ರೆ ಆಯ್ತು. ಹೌದು, ನೀನು ಇದು ಮಿಡಿ ಮಾವಿನಕಾಯ್ದು ಉಪ್ಪಿನಕಾಯಿ ಹೆಂಗೆ ಹಾಕ್ತೀಯ ಹೇಳು?
ಇದೇನ್ರಿ ಹಿಂಗೆ ಹೇಳತ್ತೀರಿ? ಮೊದ್ಲ ಟೈಮ್ ಆಗ್ಯದಂತ ನಾನು ಅರ್ಜೆಂಟ್ ಮಾಡತ್ತೀನಿ, ನೀವು ನೋಡಿದ್ರೆ ಆರಾಮಾಗಿ ಮನೆಗೆ ಹೋಗೋಣ ಅನ್ನತ್ತೀರಿ. ಈಗ ಮಾವಿನಕಾಯಿ ಉಪ್ಪಿನಕಾಯಿ ಇಲ್ಲೆಲ್ಲ ಹೇಳಿ ನಾನು ಮನೆಗೆ ಹೋಗಿ ಹಾಕ್ತೀನಲ್ರಿ, ಆವಾಗ ನೋಡುವಂತ ಬರ್ರಿ.
ಹಂಗಲ್ಲ ಗಂಗಾ, ನಾನು ಹೇಳ್ತಿರೋದು ಅರ್ಥ ಮಾಡ್ಕೊ. ಮನೆಗೆ ಹೋದ್ರೆ ಅದ ಬ್ಯಾಕ್ಗ್ರೌಂಡು, ಅದ ಅಡುಗೆ ಮನೆ ಇರ್ತೈತೆ. ನಿನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಏನೋ ಒಂದು ಡಿಫ್ರೆಂಟಾಗಿ ವಿಡಿಯೋ ಮಾಡಿ ತೋರಿಸ್ಬೇಕಂದ್ರೆ ನೀನು ಹಿಂಗೆ ಡಿಫ್ರೆಂಟಾಗಿ ಎಲ್ಲಾದರೂ ಹೊಲದ ಕಡೆಗೆ ಬಂದಾಗ ರೆಸಿಪಿ ಮಾಡಿ ತೋರಿಸಿದ್ರೆ ಅವ್ರಿಗೂ ಖುಷಿ ಆಗ್ತೈತೆ. ಇಲ್ಲೇ ಹತ್ರದಲ್ಲಿ ಅಜ್ಜಿ ಮನೆ ಐತೆ, ನಿನ್ಗೆ ಏನೇನು ಬೇಕು ಹೇಳು, ನಾನು ಹೋಗಿ ತೊಗೊಂಡು ಬರ್ತೀನಿ. ಇಲ್ಲ ಕುತ್ಕೊಂಡು ಅವರಿಗೆ ಇದು ಮಾವಿನಕಾಯಿ ಉಪ್ಪಿನಕಾಯಿ ಹೆಂಗೆ ಹಾಕೋದಂತ ಹೇಳ್ಕೊಡು.
<laughs> ಹೌದಲ್ರಿ, ನಾನು ಇಷ್ಟು ದಿನ ಇದನ್ನ ಯೋಚನೆ ಮಾಡಿದ್ದಿಲ್ರಿ. ಹ್ಞೂ ಆಯ್ತು ಬರ್ರಿ. ಆದ್ರೆ ಇಲ್ಲಿ ಬೇಡ, ಅಲ್ಲೇ ಅಜ್ಜಿ ಮನೆಗೆ ಹೋಗಿ ಉಪ್ಪಿನಕಾಯಿ ಹಾಕೊಂಡು ಮನೆಗೆ ಹೋಗ್ಬೇಕಾದ್ರೆ ತಗೊಂಡು ಹೋಗೋಣ ಅಂತ. ಪಾಪ ನೀವು ಎಷ್ಟು ಸಲ ಅಂತ ಓಡಾಡಿ ಎಲ್ಲ ತಂದು ಕೊಡ್ತೀರಿ ಇಲ್ಲಿ. ಬರ್ರಿ ಹೋಗೋಣ.
ಮತ್ತೀಗ ವಾಪಸ್ ಹೋದ್ರೆ ಅಜ್ಜಿ ಗ್ಯಾರಂಟಿ ಹೋದವರು ಇವರು ವಾಪಸ್ ಯಾಕೆ ಬಂದ್ರು, ಏನಾದರೂ ಬಿಟ್ಟಿಗೇಟ್ ಹೋಗಿದಾರೇನೋ ಅನ್ಕೋತೈತೆ.
ಹಾಗೇನು ಅನ್ಕೊಳಲ್ಲ ಬರ್ರಿ, ಪಾಪ ಅವ ಅಜ್ಜಿ ಹೋದ್ರೆ ಇನ್ನೂ ಖುಷಿ ಆಗ್ತೈತೆ.
ಆಯ್ತು ಬಾ ಗಂಗಾ, ಜಲ್ದಿ ಹೋಗೋಣ. ಮಾತಾಡ್ಕೊಂತ ನಿಂತ್ಕೊಂಡ್ರೆ ಇಲ್ಲ ಟೈಮ್ ಆಗ್ಬಿಡ್ತೈತೆ ನೋಡಿ. ಬಾ ಬಾ.
ಹ್ಞೂ ಆಯ್ತು ನಡ್ರಿ ಹೋಗೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಳತೀನಿ. ನಾವು ಆರಾಮದೆ ನೋಡ್ರಿ ಫ್ರೆಂಡ್ಸ್. ನಿನ್ನೆ ಸಿಸ್ಟರ್ ಒಬ್ಬರು ಮೆಸೇಜ್ ಹಾಕಿದ್ರು, ಅಜ್ಜಿ ಏನಾಗಬೇಕು ರಿಲೇಷನ್ನು ಅಂತ ಹೇಳ್ರಿ ಅಂತ ಹೇಳಿದ್ರು. ಆ ರಿಲೇಷನ್ ಏನಲ್ರಿ, ನಮ್ಮ ಗಿರ್ಜಕ್ಕ ಇದಾರಲ್ರಿ, ಅವ್ರ ಹೊಲದ ಕಡೆನ ಈ ಅಜ್ಜಿ ಗುಡಿಸ್ಲಿರ್ತೈತೆ. ಅಂದರೆ ಈಗ ಒಂದು ಊರಲ್ಲಿ ಅತ್ತೆ, ಸೊಸೆ, ಮಗ ಅವರು ಬೇರೆ ಆಗಿರೋರು ಇರ್ತಾರೆ. ಹಿಂಗೆ ಏನೋ ಒಂದು ಘಟನೆಯಿಂದ ಅವರು ಅನಾಥ ಅಜ್ಜಿ ಅಂತ ನಾನು ಮೊದಲೇ ಮೆನ್ಷನ್ ಮಾಡಿದ್ದೇನೆ ರೀ. ಗಿರ್ಜಕ್ಕ ಹೊಲದ ಕಡೆ ಇರೋದ್ರಿಂದ ಅವ್ರ ಗುಡಿಸ್ಲು, ಅವರು ಹೋಗ್ತಾ ಬರ್ತಾ ಏನಾದರೂ ರೊಟ್ಟಿ ಮಾಡಿದ್ರ ಅವೆಲ್ಲ ಕೊಡೋದು ಅವೆಲ್ಲ ಮಾಡ್ತಾ ಇರ್ತಾರೆ. ಬೇರೆಯವರಾದರೂ ಇಷ್ಟ ಹಾಕಿ ಇವರು ಕೇರ್ ಮಾಡ್ಬೇಕಂತ ನೀವು ಅನ್ಕೋಬೋದ್ರಿ. ಯಾಕಂತಂದ್ರೆ ಈಗ ನಾವು ವಯಸ್ಸಾದವರಿಗೆ ಒಂದು ತುತ್ತು ಅನ್ನ ಕೊಡ್ಬೇಕಂತಂದ್ರೆ ಅವರು ನಮ್ಗೆ ರಿಲೇಷನ ಆಗ್ಬೇಕಂತ ಏನಿಲ್ರಿ. ಈ ವಿಡಿಯೋ ಒಂದು ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಮ್ಮಮ್ಮನೂ ಹಾಗೇ ರೀ. ನಮ್ಮೂರಲ್ಲಿ ಇಬ್ಬರು ಅಜ್ಜಿಯರಿದ್ರು. ಅವರು ಅನಾಥರಂತ್ರೂ ಹೇಳೋಕ್ಕಾಗಲ್ರಿ, ಅವ್ರಿಗೆ ಮಗ ಸೊಸೆನೂ ಇದ್ದರು, ಇನ್ನೊಬ್ರಿಗೆ ಅವ್ರಿಗೂ ಮಕ್ಕಳಿದ್ರು. ಆದರೂ ಇರ್ತೈತಲ್ರಿ, ವಯಸ್ಸಾದವರಿಗೆ ನಾವ್ಯಾಕೆ ಕೇರ್ ಮಾಡಬೇಕು ಅನ್ನೋದು ಮೈಂಡ್ ಸೆಟ್ ಇರ್ತೈತಲ್ರಿ. ಆವಾಗ ಅವರು ಒಂದೇ ರೂಮಲ್ಲಿ ಅಡುಗೆ ಮಾಡಿಕೊಂಡು, ಈಗ ಅಜ್ಜಿ ಹೆಂಗೈತೆ ನೋಡ್ರಿ, ಅದೇ ಥರ ಒಂದು ಅಜ್ಜಿ ನಮ್ಮ ಊರಲ್ಲಿತ್ತು. ನಾವು ಶಾಲೆಯಿಂದ ಬಂದಾಗಲೆಲ್ಲ ನಮ್ಮ ಅಮ್ಮ ಹೋಗಿ ಬರ್ರಿ ಹೋಗ್ರಿ, ಕಸ ಗುಡಿಸ್ಕೊಟ್ಟು ಬರ್ರಿ ಹೋಗ್ರಿ ಅಂತೆಲ್ಲ ಕಳಿಸ್ತಿತ್ತು. ಆ ದಿನಗಳು ಇನ್ನೂ ನೆನಪೈತ್ರಿ ಪಾಪ. ಇವಾಗ ನಾವು ನೋಡ್ಬೇಕಂದ್ರೂ ಆ ಥರ ಅಜ್ಜಿಯರು ಸಿಗಲ್ಲ. ಅವರಿಗೂ ಮಗ ಸೊಸೆ ಇದ್ರು, ಆದರೂ ಪಾಪ ಅವರು ಒಬ್ಬರೇ ಅಡುಗೆ ಮಾಡ್ಕೊಂಡು ತಿಂತಾ ಇದ್ರು. ಪಾಪ ನಮ್ಮಮ್ಮ ಏನೇ ಮಾಡಿರಲಿ, ಒಂದು ಮೀನು ಸಾರು, ಮಟನ್ ಸಾರು, ರೊಟ್ಟಿ, ಪಲ್ಯ ಏನೇ ಮಾಡಿರಲಿ ಪ್ರತಿಯೊಂದು ಹಂಚ್ಕೊಂಡು ತಿಂತಿತ್ತು. ಆದರೆ ಪಾಪ ಇವಾಗ ಅಜ್ಜಿ ಇಲ್ಲ, ಇನ್ನೊಂದು ಅಜ್ಜಿ ಐತೆ. ಈ ವಿಡಿಯೋದಲ್ಲಿ ಬರುವ ಎಲ್ಲ ಪಾತ್ರಗಳು ಕಾಲ್ಪನಿಕ ಅಷ್ಟೆ. ಏನು ನಾವು ನೋಡಿರ್ತೀವಿ ಸುತ್ತಮುತ್ತ ಎಲ್ಲ ಚಿಕ್ಕವರಿದ್ದಾಗ, ಅದನ್ನೆಲ್ಲ ಒಂದೊಂದು ಇದು ಹಾಕ್ತಾ ಇರ್ತೀನಿ ರೀ ನಾನು ಅಷ್ಟೇ. ಆದರೆ ಈ ಕಥೆಯಲ್ಲಿ ಬರೋ ಎಲ್ಲ ಪಾತ್ರಗಳು ಮಾತ್ರ ಎಲ್ಲ ಕಾಲ್ಪನಿಕ ಅಷ್ಟೇ ರೀ. ಆಯ್ತು ಬರ್ರಿ, ನಮ್ಮ ಮನೆಯವ್ರು ಹೋಗಿ ಬಹಳ ಹೊತ್ತಾಯ್ತು. ನಾನು ಇದು ಸಣ್ಣ ಮಿಡಿ ಮಾವಿನಕಾಯ್ದು ಉಪ್ಪಿನಕಾಯಿ ಹೆಂಗೆ ಹಾಕ್ತೀವಿ ಅಂತ ಹೇಳಿ ಆ ವಿಡಿಯೋನ ಮುಗಿಸ್ತೀನಿ ರೀ. ಬರ್ರಿ ಹೋಗೋಣ. ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯವರು ಅಜ್ಜಿ ಹೊರಗೆ ಮಾತಾಡತ್ತಾರೆ, ಅದಕ್ಕೆ ನಾನು ಜಲ್ದಿ ಓಡ್ ಬಂದೆ ನೋಡ್ರಿ. ನಿಮ್ಗೆ ಮಿಡಿ ಉಪ್ಪಿನಕಾಯಿ ಹೇಳ್ಬೇಕಂತ. ಇದರಲ್ಲಿ ಏನು ಜಾಸ್ತಿ ಆ್ಯಡ್ ಮಾಡೋದಿಲ್ರಿ, ಉಪ್ಪು, ಖಾರ, ಅರಿಶಿನ, ಬೆಳ್ಳುಳ್ಳಿ, ಎಣ್ಣೆ ಇಷ್ಟ ಹಾಕ್ಬೇಕ್ರಿ. ಇದರಲ್ಲಿ ಸಾಸಿವೆ ಆಗಲಿ ಮೆಂತೆ ಆಗಲಿ ನಾನು ಏನು ಹಾಕತಿಲ್ರಿ, ಸಿಂಪಲಾಗಿ ತೋರ್ಸಾತೀನಿ. ನಮ್ಮ ಹಳ್ಳಿ ಕಡೆಗೆಲ್ಲ ಹೇಗೆ ಮಾಡ್ತಾರೆ. ಗೊಟ್ಟೆ ಉಪ್ಪಿನಕಾಯಿನ ಬೇರೆ ಹಾಕ್ತಾರೆ. ಅದನ್ನು ಇಳಿಗೆ ಮನೆ ಅದು ತಂದು ಅದರಲ್ಲಿ ಸಾಸಿವೆ, ಅದು ಮೆಂತೆ ಅವೆಲ್ಲ ಹಾಕಿ ಮಾಡ್ತಾರೆ. ಅದು ಶಾರ್ಟ್ ವಿಡಿಯೋದಲ್ಲಿ ಇದೆ ರೀ, ನಾನು ಒಂದಿನ ಪಬ್ಲಿಷ್ ಮಾಡ್ತೀನಿ ನೋಡು ಅಂತ್ರಿ. ಈಗ ಬರ್ರಿ, ಇದು ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣಂತ. ಇದು ನೋಡ್ರಿ, ಇವಾಗ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇದಕ್ಕೀಗ ನೋಡ್ರಿ ಫ್ರೆಂಡ್ಸ್, ಇದ್ರಲ್ಲಿ ಈಗ ಉಪ್ಪು, ಖಾರ, ಅರಿಶಿನ, ಜಜ್ಜಿದ ಬೆಳ್ಳುಳ್ಳಿ ಹಾಕಿದೇನ್ರಿ. ಇದಕ್ಕೀಗ ಎಣ್ಣೆ ಹಾಕಿ ಕಲಸ್ಬೇಕ್ರಿ. ಲಾಸ್ಟಲ್ಲಿ ಈಗ ಎಣ್ಣೆ ಹಾಕತ್ತೀನಿ ರೀ. ಎಣ್ಣೆ ಹಾಕಿ ಆದ್ಮೇಲೆ ಚೆನ್ನಾಗಿ ಉಪ್ಪು ಖಾರ ಹತ್ಕೊಳ್ಳೋವರೆಗೂ ಕಲಸ್ಬೇಕ್ರಿ ಕೈಯಿಂದ. ರೆಡಿ ಆಯ್ತು ನೋಡ್ರಿ ನಮ್ಮ ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ. ಇದನ್ನ ಅಫಿಷಿಯಲ್ ಜನ ಮ್ಯಾಂಗೋ ಚಾಟ್ ಅಂತ ಮಾಡ್ಕೊಂಡು ತಿಂತಾರ್ರಿ. ಆದ್ರೆ ನಮ್ಮ ಹಳ್ಳಿ ಕಡೆಗೆ ಇದನ್ನ ಅವಾಗವಾಗ ಮಿಡಿ ಮಾವಿನಕಾಯ್ದು ಉಪ್ಪಿನಕಾಯಿ ಮಾಡ್ಕೊಂಡು ತಿಂತಾರೆ. ಗೊಟ್ಟೆ ಉಪ್ಪಿನಕಾಯಿ ಅದು ಬೇರೆ ಥರ ಮಾಡ್ತಾರೆ. ಅದರಲ್ಲಿ ಸಾಸಿವೆ, ಎಣ್ಣೆ ಎಲ್ಲ ಹಾಕಿ ಅದು ಅಂತೂ ಸೂಪರ್ ಆಗಿರ್ತೈತ್ರಿ. ಆಹಾ, ನೋಡ್ತಾ ಇದ್ರೆ ನಮ್ಮ ಬಾಯಲ್ಲಿ ನೀರು ಬರತೈತ್ರಿ. ನಿಮಗೂ ಬರ್ತಾ ಐತ್ರಿ? ಹಂಗಾದ್ರೆ ಕಾಮೆಂಟ್ ಹಾಕ್ರಿ. ಯಾರ್ಯಾರು ಕಾಮೆಂಟ್ ಮಾಡ್ತೀರಲ್ರಿ ನನಗೂ ಬೇಕಂತ, ಅವ್ರಿಗಷ್ಟೇ ಕೊಡ್ತೀನಿ ರೀ ನಾನು. ಆಯ್ತು ರೀ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ನೀವು ಇದಕ್ಕೆ ಏನಂತೀರಂತ ಕಾಮೆಂಟ್ ಮೂಲಕ ತಿಳಿಸ್ರಿ. ಆಯ್ತು ಫ್ರೆಂಡ್ಸ್, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಸೂಪರ್ ಆಗೈತೆ.